ಅದು ಎಂಥ ಚಿಂತೆ ಕೇಳ್ತಿಲ್ಲ ಮಂಗಳ. ಅದು ಚಿಂತೆ ಅಷ್ಟೇ ಅಲ್ಲ ಮಂಗಳ, ನಾನೇನೇನೋ ಆಸೆ ಕಟ್ಟಿಕೊಂಡು ಕುಂತಿದ್ದೆ. ನನ್ನ ಕನಸು ನಸಾಗೋಂಗೆ ಕಾಣ್ತೈತಿ, ಅಷ್ಟೇ ಉಳಿದಂಗೆ ಕಾಣ್ತೈತಿ ಮಂಗಳ.
ಅದೆಂತ ಭಯ ಆವರಿಸಿಕೊಂಡಿದೆ ನಿಮಗೆ? ನಿಮ್ಮ ಅರ್ಧಾಂಗಿನಿಯಾದ ನನಗೂ ತಿಳಿಸಿ, ನಾನು ಅದರಲ್ಲಿ ಪಾಲ್ಗೊಳ್ಳುತ್ತೇನೆ.
ಮಂಗಳ, ತಮ್ಮ ಶಶಿಧರನನ್ನು ಡಬಲ್ ಡಿಗ್ರಿ ಮುಗಿಸಿ ಇಂದು ನಮ್ಮ ಆಲ್ಮೇಲ್ ಸ್ಟೇಷನ್ಗೆ ಇನ್ಸ್ಪೆಕ್ಟರ್ ಆಗಿ ಅಧಿಕಾರ ಸ್ವೀಕರಿಸುತ್ತಿದ್ದಾನಂತೆ.
ಅಲ್ಲ ರೀ, ಒಳ್ಳೇದೇ ಆತಲ್ಲ ರೀ. ನಿಮ್ಮ ತಮ್ಮ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಬರ್ತಾ ಇದ್ದಾನಂದ್ರೆ ಬಹಳ ಖುಷಿ ಆತಲ್ರಿ. ಆದ್ರೆ ನೀವ್ಯಾಕ್ರಿ ಚಿಂತೆ ಮಾಡ್ತಾ ಇದ್ದೀರಾ?
ಹೌದು ಮಂಗಳ, ಒಬ್ಬ ತಮ್ಮನಿಗಾಗಿ ಖುಷಿ ಪಡಬೇಕು ನಿಜ, ಆದರೆ ಇನ್ನೊಬ್ಬ ತಮ್ಮನಿಗೆ ದುಃಖ ಪಡಬೇಕಾಗಿದೆ ಮಂಗಳ, ದುಃಖ ಪಡಬೇಕಾಗಿದೆ.
ಅಂದರೆ ನಿಮ್ಮ ಮಾತಿನ ಅರ್ಥ?
ಮಂಗಳ, ತಮ್ಮ ಬೀರು ಅದನಲ್ಲ, ಆ ವೀರನಗೌಡನ ತಂಗಿಯನ್ನು ಪ್ರೀತಿ ಮಾಡಿ ಅವರ ಅಪ್ಪಗ ಎದುರಾಗಿ ಇಂದು ನಮ್ಮ ಮನೆಗೆ ಕರ್ಕೊಂಡು ಬರಲು ತಯಾರಾಗಿದ್ದಾನಂತ. ಅದಕ್ಕೆ ನನಗ ಭಯ ಆವರಿಸಿಕೊಂಡದ ಮಂಗಳ, ಭಯ ಆವರಿಸಿಕೊಂಡದ.
ದೊಡ್ಡ ಜಮೀನ್ದಾರನ ಮಗಳು ಬಹಳ ಬಹಳ ಸಾಲಿ ಕಲ್ತಾಕಿ ಕೋರಿ ಕಾಯೋ ನನ್ನ ಮೈದನ ಕೈ ಹಿಡಿತಾಳಂದರೆ ನನಗಿದು ಆಶ್ಚರ್ಯವೇ ಸರಿ. ಈಗ ಮುಂದೇನ್ ಮಾಡೋದ್ರಿ?
ಅಣ್ಣ, ಅತ್ತಿಗೆ, ನಾನು ನಿಮಗೆ ತಿಳಿಸದೆ ದೊಡ್ಡ ತಪ್ಪು ಮಾಡಿದ್ದೇನೆ. ನನಗೆ ಆಶೀರ್ವಾದ ಮಾಡೋಣ.
ತಮ್ಮ, ತಪ್ಪು ಮಾಡದೇನು ಪೂರಾ ತಪ್ಪು ಮಾಡಿಬಿಟ್ಟಿದೆಯಾ? ಆ ಆಕಾಶ ಭೂಮಿಗೆ ಎಷ್ಟು ಅಂತರವಿದೆಯೋ ಅವರ ಸಂಬಂಧಕ್ಕೂ ನಮ್ಮ ಸಂಬಂಧಕ್ಕೂ ಅಷ್ಟೇ ಅಂತರವಿದೆ. ಅವರು ಅಲ್ಲಿ, ನಾವು ಇಲ್ಲಿ, ನೀನು ಇಲ್ಲಿ, ಅವಳಲ್ಲಿ. ಚೇ ಹುಚ್ಚ, ಈ ಮುಗಲನ್ನೇ ಹರ್ಕೊಂಡು ಹೆಗಲಿ ಹಾಕೊಂಡ್ಬಿಟ್ಟೆಲ್ಲಪ್ಪ.
ಅಣ್ಣ, ನನ್ನ ಸಲುವಾಗಿ ತ್ರಾಸ ಮಾಡಿಕೊಂಡು ಆಘಾತ ಮಾಡ್ಕೋಬೇಡಣ. ನಾನೆಷ್ಟೇ ಇವಳಿಂದ ದೂರ ಸರಿಯಬೇಕೆಂದರೂ ಆ ವಿಧಿ ನನ್ನ ಕೈ ಬಿಡ್ತಾ ಇಲ್ಲ. ನಾನು ಕಲಿತವನಲ್ಲ. ನನಗೂ ನಿನಗೂ ವಿವಾಹ ಎಲ್ಲಿಂದ ಎಂದು ಇವಳಿಗೆಷ್ಟೇ ತಿಳಿಸಿ ಹೇಳಿದರು ನೀವು ನನ್ನ ಕೈ ಬಿಟ್ಟಿದ್ದೆಯಾದರೆ ನಾನು ಭೀಮಾ ನದಿಗೆ ಹಾರಿ ಪ್ರಾಣ ಬಿಡುತ್ತೇನೆಂದು ಅಳುತ್ತಿದ್ದಾಳಣ್ಣ, ಅಳುತ್ತಿದ್ದಾಳೆ. ಅಣ್ಣ, ಇದಕ್ಕೆ ನಾನೇನ್ ಮಾಡ್ಲಿ? ನೀನೇ ಹೇಳಣ್ಣ, ನೀನೇ ಹೇಳು.
ಹೌದು ದೇವ್ರೆ, ಹೌದು. ನನ್ನಣ್ಣ ಈ ನಾಡಿಗೆ ಅರಸನಾಗಿರಬಹುದು, ನನ್ನನ್ನು ಕೊಲ್ಲಲೂಬಹುದು. ಆದರೆ ಇವರ ಮೇಲಿಟ್ಟಿನ ನನ್ನ ಪ್ರೀತಿಯನ್ನು ಕೊಲ್ಲಕ್ಕೆ ಯಾವತ್ತೂ ಸಾಧ್ಯವಿಲ್ಲ. ಅದು ಯಾವತ್ತಿದ್ರೂ ಅಮರ. ನಾನು ಒಂದು ವೇಳೆ ಸಾಯುವಂತಿದ್ರೆ ಇವರ ಪಾದದ ಮೇಲೆ ತಲೆ ಇಟ್ಟು ನಾನು ಸಾಯ್ತೇನೆ ಅಷ್ಟೆ.
ಲಕ್ಷ್ಮಿ, ಅಂತ ಕೆಟ್ಟ ಹಠ ಮಾಡಬೇಡಮ್ಮ. ನಿಮ್ಮಣ್ಣ ಈ ಊರಿಗೆ ದೊಡ್ಡ ಕುರೂರಿ. ನೀನೇನಾದ್ರೂ ಇಂಥ ಕೆಟ್ಟ ಹಠ ಮಾಡೋದು ಅವನಿಗೆ ಗೊತ್ತಾದ್ರ ನಮ್ಮ ಅಂಶವನ್ನೇ ಸರ್ವನಾಶ ಮಾಡಿಬಿಡ್ತಾನಮ್ಮ.
ನೋಡಿ, ನಮ್ಮ ಪ್ರೀತಿಯ ಮುಂದೆ ಅವನ ಶೂರತನ ನಡೆಯೋದಿಲ್ಲ ದೇವ್ರೆ. ಅಣ್ಣನ ವಿಷಯ ನಿಮಗಿನ್ನೂ ಗೊತ್ತಿಲ್ಲ. ಈ ಹಿಂದೆ ಶಶಿಧರನೊಂದಿಗೆ ನನ್ನ ಮದುವೆ ಮಾಡಕ್ಕೆ ಹತ್ತಿದ್ರು. ಅಷ್ಟೇ ಅಲ್ಲ, ಆ ಮನೋಹರ ನನ್ನ ಶೀಲಕ್ಕೆ ಕೈ ಹಾಕಲು ಪ್ರಯತ್ನ ಪಟ್ಟಿದ್ದ. ಆಗ ಸಮಯಕ್ಕೆ ಸರಿಯಾಗಿ ಇವರು ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ದಾರೆ. ಅಂದಮೇಲೆ ಇವರೇ ತಾನೇ ನನ್ನ ಗಂಡ. ನೋಡಿ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನನ್ನ ಕೊರಳಿಗೆ ಅರಿಶಿನ ದಾರವನ್ನಾದರೂ ಕಟ್ಟಿಸ್ಬೇಕಂತ ನಿಮ್ಮ ಹತ್ರ ಕೇಳ್ಕೊತೀನಿ. ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳಬೇಡಿ.
ಲಕ್ಷ್ಮಿ, ಇಂಥ ಕೆಟ್ಟ ಕಠೋರತೆ ಮಾಡಬೇಡಮ್ಮ ತಾಯಿ. ಒಂದೇ ರಕ್ತವನ್ನು ಹಂಚಿಕೊಂಡ ತಮ್ಮಂದರಲ್ಲಿ ವಿಘ್ನದ ಮದುವೆ. ಅಯ್ಯೋ ಶಿವ ಶಿವ ಸೋಮಲಿಂಗೇಶ, ಏನು ಹೇಳಲಿ, ಏನು ಉತ್ತರ ಕೊಡಲಿ ಸೇವಾ. ಮಂಗಳ, ಈ ಹುಚ್ಚು ಹುಡುಗಿಗೆ ನೀನಾದರೂ ತಿಳಿಸಿ ಹೇಳಮ್ಮ, ತಿಳಿಸಿ ಹೇಳು.
ಕೆಚ್ಚಿದ ನನ್ನ ಮೈದಿನ ಈ ಕೆಲಸ ಮಾಡಿ ಅಂತ ಹುಚ್ಚನಾದ. ಲಕ್ಷ್ಮಿ, ನೀನಾದ್ರೂ ಸ್ವಲ್ಪ ನಮ್ಮ ಮಾತನ್ನ ಅರ್ಥ ಮಾಡ್ಕೊಳಮ್ಮ.
ನೋಡಮ್ಮ, ಒಂದು ಹೆಣ್ಣಿನ ಕಷ್ಟವನ್ನ ಒಂದು ಹೆಣ್ಣೆ ಅರ್ಥ ಮಾಡ್ಕೋಬೇಕಮ್ಮ. ನೀವೇನಾದರೂ ಇವರಿಂದ ದೂರ ಮಾಡಿದರೆ ನನ್ನ ಮಾನ ಅಷ್ಟೇ ಅಲ್ಲ, ನನ್ನ ಪ್ರಾಣ ಕೂಡ ಉಳಿಯೋದಿಲ್ಲ. ನನ್ನ ಮಾನ ಪ್ರಾಣವನ್ನು ನೀವೇ ಕಾಪಾಡಬೇಕು. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ.
ಅಯ್ಯೋ ಲಕ್ಷ್ಮಿ, ಇಂಥ ಕೆಟ್ಟ ಹಠ ಮಾಡಬೇಡ ತಾಯಿ, ಇಂಥ ಕೆಟ್ಟ ಹಠ ಮಾಡಬೇಡ. ಒಂದು ಹೆಣ್ಣನ್ನು ಕಡಿಯಕ್ಕೆ ಹೋಗಿ ಇಡ ಗಿಡವನ್ನೇ ನಾನು ಕಡಿಯಲು ಹತ್ತಿದ್ದೇನೆ, ಏನು ಮಾಡಲಿ? ಲಕ್ಷ್ಮಿ, ಲಕ್ಷ್ಮಿ, ನಿನ್ನ ದಾರಿ ನೀನು ನೋಡ್ಕೊಂಡು ಇವನನ್ನ ಕೈ ಬಿಟ್ಟು ನೀನು ಹೋಗಿಬಿಡುವ ತಾಯಿ, ಹೋಗಿಬಿಡು.
ಅಣ್ಣ, ನನ್ನ ಸಲುವಾಗಿ ನೀನು ಬಹಳ ತ್ರಾಸ್ ಮಾಡ್ಕೋಬೇಡಣ್ಣ. ಅಣ್ಣ, ದೇವರಂತಹ ಅಣ್ಣನ ಮಾತನ್ನ ಕಿಂಚಿತ್ತು ಕಿತ್ತು ಹಾಕಿ ಕೊಟ್ಟ ಮಾತನ್ನ ತಪ್ಪಿ ನಡೆಯುವನಲ್ಲಣ್ಣ ಈ ನಿನ್ನ ತಮ್ಮ. ಅಣ್ಣ, ನಿನ್ನ ಸಲುವಾಗಿ ನಾನೆಷ್ಟು ಏನು ಹೇಳಿದರೂ ಕಡಿಮೆ. ಆದರೆ ಅಣ್ಣ, ನಮ್ಮಿಬ್ಬರ ಈ ಕಾರ್ಯ ನಿನಗೆ ನೋವು ಅನ್ನುವುದಾದರೆ ಅಣ್ಣ, ನಾವಿಬ್ಬರು ಈಗಲೇ ಅಗಲುವುದಾದರೆ ನಾವಿಬ್ಬರು ಒಟ್ಟಿಗೆ ವಿಷ ಕುಡಿದು ಸಾಯ್ತೀವಣ್ಣ, ಒಟ್ಟಿಗೆ ವಿಷ ಕುಡಿದು.
ಅಯ್ಯೋ ಶಿವ ಶಿವ, ತಮ್ಮ ಬೀರು, ನೀನು ಚಿಕ್ಕವನಿದ್ದಾಗ ನಿನ್ನ ತಾಯಿ ಬಿಟ್ಟು ಹೋದಾಗ ಸಾಕಷ್ಟು ಹಾಲ ತುಪ್ಪವನ್ನು ತಿನ್ನಿಸಿ ನಿನ್ನನ್ನು ಜೋಗಿ ಮಾಡಿದಿನಿ ತಮ್ಮ. ನೀನು ನನ್ನ ಬಿಟ್ಟರು ಹೋದರೆ ನಾನು ಬದುಕಲಾರೆನಪ್ಪ. ಆದರೆ ತಮ್ಮ, ನನ್ನದೊಂದು ಮಾತು ನಡೆಸಿಕೊಡಬೇಕು ತಮ್ಮ, ಒಂದು ಮಾತು ನಡೆಸಿಕೊಡು.
ಅಣ್ಣ, ಒಂದು ಮಾತೆ ಕಣ, ಸಾವಿರ ಮಾತನ್ನಾದರೂ ಹೇಳು, ಶಿರಸಾ ವಹಿಸಿ ಮಾಡ್ತೀನಿ. ನಿನಗಾಗಿ ಹುಲಿಯ ಹಾಲನ್ನು ತಂದು ಕೊಡಲಿ, ಇಲ್ಲ ನಿನಗಾಗಿ ನಿನ್ನ ಪ್ರಾಣಕ್ಕಾಗಿ ಅಂದು ಮಾರುತೇಶ ಹೊತ್ತು ತಂದ ಆ ದ್ರೋಣ ಪರ್ವತವನ್ನ ಎತ್ತಿ ತರಲಿ, ಇಲ್ಲ ಕ್ಷಣ ಕ್ಷಣಕ್ಕೂ ನಿನ್ನ ಕಣ್ಣಲ್ಲಿ ನೀರು ಹಾಕಿಸುತ್ತಿರುವ ಆ ಚಾಂಡಾಲರ ರಕ್ತದಿಂದ ನಿನ್ನ ಹಣೆಗೆ ತಿಲಕವನ್ನಿಡಲಿ. ಹೇಳೋಣ ಹೇಳೋಣ ದಾವ ನಿನ್ನ ಮಾತು.
ಅಂಥದೇನಿಲ್ಲ ತಮ್ಮ, ನೀನು ಇವಳನ್ನೇ ನಿನ್ನ ಸತಿಯಳೆಂದು ನೀನು ನಿರ್ಧಾರ ಮಾಡಿದ ಮೇಲೆ ನಾನು ಯಾವ ದಿನ ಯಾವ ಕ್ಷಣ ಯಾವ ದಿನದಂದು ಹೇಳುತ್ತೇನೆ, ಅಂದೇ ನೀನು ಇವಳ ಕೊರಳಿಗೆ ತಾಳಿ ಕಟ್ಟಬೇಕು. ಒಂದು ವೇಳೆ ನನ್ನ ಮಾತು ನೀವು ಮೀರಿ ನಡೆದರೆ DHARMADA Nudi ಬೆಂಕಿಯ ಕಿಡಿಯಾಗಿ ಮುಂದೊಂದು ದಿನ ಕೊಲ್ಲುತ್ತದೆ ತಮ್ಮ. ಈ ಮಾತಿಗೆ ನಿಮ್ಮ ಒಪ್ಪಿಗೆ ಇದೆಯೇ?
ಅಣ್ಣ, ದೇವರಂತಹ ಅಣ್ಣನ ಮಾತನ್ನು ಕಿಂಚಿತ್ತು ಕಿತ್ತು ಹಾಕಿ ಕೊಟ್ಟ ಮಾತನ್ನು ತಪ್ಪುವನಲ್ಲಣ್ಣ ಈ ನಿನ್ನ ತಮ್ಮ.
ಇದು ಸೂರ್ಯ ಚಂದ್ರರ ಸಾಕ್ಷಿಯಾಗಿ, ಶ್ರೀರಾಮಚಂದ್ರನ ಪಾದದ ಸಾಕ್ಷಿಯಾಗಿ ಈ ಮಾತು ಸತ್ಯ ಅಣ್ಣ, ಈ ಮಾತು ಸತ್ಯ.
ಸಂತೋಷ ಸೋದರ, ಸಂತೋಷ. ನೀವು ಅಲ್ಲಿವರೆಗೂ ನಿಮ್ಮಿಬ್ಬರ ಹಾಸಿಗೆ ಮುಳ್ಳಿನಂತೆ ಆಗಿರಲಿ. ಅಲ್ಲಿವರೆಗೂ ಸತಿಯ ಪತಿಗಳಂತೆ ಇಬ್ಬರನ್ನು ಕಾಲು ಕಳೆಯಿರಿ. ನಾನು ಕೆಲವೇ ದಿನಗಳಲ್ಲಿ ನಿಮ್ಮಿಬ್ಬರನ್ನು ಬೇರೆ ಕಡೆ ಮನೆ ಮಾಡಲು ನಿರ್ಧರಿಸುತ್ತೇನೆ.
ಯಾಕೆ ದೇವ್ರೆ, ಯಾಕೆ?
ಲಕ್ಷ್ಮಿ, ನೀನು ಇನ್ನೂ ಸಣ್ಣವಳಮ್ಮ, ನಿನಗೆ ಇದೆಲ್ಲ ವಿಷಯ ಗೊತ್ತಾಗಲ್ಲ. ಒಟ್ಟಾರೆ ಎಲ್ಲರೂ ಸಂತೋಷದಿಂದಿರಬೇಕು ಅಷ್ಟೇ. ಬನ್ನಿ, ಸಂತೋಷದಿಂದ ನನ್ನೊಂದಿಗೆ ಹಾಡಿ.